ನಮಸ್ಕಾರ ವೀಕ್ಷಕರೇ, ನಾವು ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಬರೀ ವೀಕ್ಷಕರೇ, ಫಸ್ಟ್ ನಾವು ಈ ವಾರನಾಗ nifty, ಬ್ಯಾಂಕ್ nifty, ಸೆನ್ಸೆಕ್ಸ್ ಎಷ್ಟೆಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ, ಮಾರ್ಕೆಟ್ ಕಂಡೀಷನ್ ಯಾವ ಥರ ಐತಂತ ತಿಳ್ಕೊಳ್ಳೋಣ. ನೋಡ್ಬೋದ, ಈ ವಾರನಾಗ Nifty zero point eight two percentage ಬಿದ್ದನ closing ಕೊಟ್ಟೈತಿ. ಬ್ಯಾಂಕ್ nifty ನೋಡ್ಬೋದ, ಮೈನಸ್ ಒನ್ ಪರ್ಸೆಂಟೇಜ್ ಬಿದ್ದನ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು, ಈ ವಾರನಾಗ zero point six four percentage ಬಿದ್ದನ closing ಕೊಟ್ಟೈತಿ. ಅಂತಂದ್ರೆ ವೀಕ್ಷಕರೇ, ಈ ವಾರನಾಗನು ಎಲ್ಲ ಬೇರಿಶ್ನೆಸ್ ಐತಂತ ನಮ್ಗೆ ಇದ್ರಲ್ಲೇ ಗೊತ್ತಾಗ್ಬಿಡ್ತೈತಿ. ಈಗ ಏನು ತಿಳ್ಕೊಳ್ಳೋಣ ಅಂತಂದ್ರೆ ವೀಕ್ಷಕರೇ, ಈ ವಾರ stock market ನಮ್ಮದು ಫುಲ್ ನಡಿತೈತೇನಿಲ್ಲ, ಯಾವ ಹಾಲಿಡೇ ಐತೇನಿಲ್ಲ ಅಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈ ವಾರನಾಗ ಐದು ದಿನ ನಮ್ಮ stock market ನಡಿತೈತಿ, ಯಾವುದು ಹಾಲಿಡೇ ಇಲ್ಲ. ಈಗ ಬರೀ ನಾವು F I D Is data ನೋಡೋಣ. ನೋಡ್ಬೋದು ವೀಕ್ಷಕರೇ, ಈ ತಿಂಗಳನಾಗ ಎಫ್ ಐಸ್ ಇಪ್ಪತ್ತೊಂದು ಸಾವಿರದ ಎರಡು ನೂರ ಮೂವತ್ತೊಂದು ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಡಿ ಐಸ್ ನೋಡ್ಬೋದು, ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಬೈಯಿಂಗ್ ಮಾಡ್ಯಾರ. ಎಫ್ ಐಸ್ ಫುಲ್ ಸೆಲ್ಲಿಂಗ್ ಮಾಡತ್ತಾರ, ಬಟ್ ಡಿ ಐಸ್ ಬೈಯಿಂಗ್ ಮಾಡತ್ತಾರ. ಅನಾನ ಹೆಚ್ಚು ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕಾಣೋದು ವೀಕ್ಷಕರೇ. ಬಟ್ ಒಂದು ಗುಡ್ ನ್ಯೂಸ್ ಏನಂತಂದ್ರೆ, ಬರ್ಬರ್ತ ಎಫ್ ಐಸ್ ಸೆಲ್ಲಿಂಗ್ ಕಡಿಮೆ ಆಕೋ ಅಂತ ಬರತೈತಿ. ಅದೇನು ಗಾಡಿ ವೀಕ್ಷಕರೇ ಹಂಡ್ರೆಡ್ ಸ್ಪೀಡ್ ಮ್ಯಾಗ ಹೋಗತ್ತಿತ್ಲ ರೀ, ಅದೀಗ ಏಯ್ಟಿ ಸಿಕ್ಸ್ಟಿಗೆ ಬಂದೈತಂತ ನಾವು ಅನ್ಬೋದ. ಅನಾನ ಇದನ್ನ ನೋಡ್ರಿ, ಈಗ ಇನ್ನೊಂದು ತಿಂಗಳು ಅಥವಾ ಎರಡು ತಿಂಗಳಿನಾಗ ಕ್ವಾರ್ಟರ್ ಫೋರ್ ರಿಸಲ್ಟ್ಗಳೆಲ್ಲ ಚಲೋ ಬರಾನ, ಇದೇನು ಈಗ ಸೆಲ್ಲಿಂಗ್ ನಡೆಯತೈತಿ, ಇದು ಮತ್ತೆ ಬಾಯಿಂಗಕ್ಕೆ ಕನ್ವರ್ಟ್ ಆಗ್ತೈತಿ ಎಫ್ ಐಸ್ ಅಂತ ನನಗೆ ಅನಿಸ್ತೈತಿ. ಈಗ ಬರೀ ವೀಕ್ಷಕರೇ, ನಾವು ಮುಂದಿನ ವಾರನಾಗ ಮೇನ್ ಏನೇನು ಇವೆಂಟ್ ಇದಾವಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಮುಂದಿನ ವಾರನಾಗ F O M C meeting ಐತಿ. ಯು ಎಸ್ ದೇನ್ ಸೆಂಟ್ರಲ್ ಬ್ಯಾಂಕ್ ಐತ್ಲ ರೀ ವೀಕ್ಷಕರೇ, ಮೀಟಿಂಗ್ ಐತಿ ಮಾನಿಟರಿ ಪಾಲಿಸಿದ. ಅಲ್ಲಿ ಏನ್ರ ಇಂಟ್ರೆಸ್ಟ್ ರೇಟ್ ಕಟ್ ಆದ್ರೆ ಅದು ಮಾರ್ಕೆಟಿಗೆ ಭಾಳ ಚಲೋ ಆಗ್ತೈತಿ ವೀಕ್ಷಕರೇ. ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಅದು ಹತ್ತೊಂಬತ್ತು ತಾರೀಕು ಐತಿ. ಮತ್ತು ಹತ್ತೊಂಬತ್ತು ತಾರೀಕನ್ನ ಬ್ಯಾಂಕ್ ಆಫ್ ಜಪಾನದನು ವೀಕ್ಷಕರೇ ಮೀಟಿಂಗ್ ಐತಿ ಅಲ್ಲಿ ಸೆಂಟ್ರಲ್ ಬ್ಯಾಂಕ್ ಅದ. ನಾನು ಅದ್ರ ಮ್ಯಾಗು ನಿಮ್ದ ಕಣ್ಣಿರ್ಲಿ. ಈಗ ಬರೀ ವೀಕ್ಷಕರೇ, ನಾವು nifty ಬ್ಯಾಂಕ್ nifty ದ ಇಂಪಾರ್ಟೆಂಟ್ ಲೆವೆಲ್ಗಳು ನೋಡೋಣ. ನೋಡ್ಬೋದು ವೀಕ್ಷಕರೇ, nifty ದ ಕರೆಂಟ್ ಪ್ರೈಸ್ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೇಳು ರೂಪಾಯಿ ನಡೆದೈತಿ. ಸಪೋರ್ಟ್ ವೀಕ್ಷಕರೇ ಇಪ್ಪತ್ತೆರಡು ಸಾವಿರ ಅಂತ ಅನ್ಬೋದು. ಇಪ್ಪತ್ತೆರಡು ಸಾವಿರ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ಈಗ ಸದ್ಯ ಕನ್ಸಲ್ಟ್ರೇಷನ್ ಮಾಡತೈತಿ. ಯಾವಾಗಿನ ತನಕನ ಬುಲ್ಲಿಶ್ ಆಗಂಗಿಲ್ಲ ಅಂತಂದ್ರೆ ವೀಕ್ಷಕರೇ, ಮಾರ್ಕೆಟ್ನಾಗ ಯಾವಾಗ ಮಾರ್ಕೆಟ್ ನಮ್ಮದು ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಅಥವಾ ಇಪ್ಪತ್ನಾಲ್ಕು ಸಾವಿರಕ್ಕೆ ಹೋಗಿ ತಲುಪ್ತೈತ್ಲ ರೀ, ಅವಾಗ ಮತ್ತೆ ಅಪ್ ಟ್ರೆಂಡ್ ಸ್ಟಾರ್ಟ್ ಆತ. ಅವಾಗಿಂದ ನಾವು ಬಾಯಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬೋದು. ಬಟ್ ಈಗ ಸದ್ಯ ಕಂಡೀಷನ್ ನೋಡ್ರೆ ಡೌನ್ ಟ್ರೆಂಡ್ನಾಗನ ಐತೆ ಅಂತ ನಾವು ಅನ್ಬೋದು. ಬ್ಯಾಂಕ್ nifty ನೂ ನೋಡ್ರೆ ವೀಕ್ಷಕರೇ, ಡೌನ್ ಟ್ರೆಂಡ್ನಾಗ ಐತಿ. ಕರೆಂಟ್ ಪ್ರೈಸ್ ನೋಡ್ಬೋದು forty eight thousand sixty, forty eight thousand ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ಫೋರ್ಟಿ ಏಟ್ ತೌಸಂಡ್ ಕಡೆ ಬಂತಂದ್ರೆ forty seven thousand eight hundred ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ ವೀಕ್ಷಕರೇ. ಬ್ಯಾಂಕ್ niftyನಾಗನು ನಾವು ಯಾವಾಗ ಬುಲ್ಲಿಶ್ ಆಗ್ಬೋದು ಅಂತಂದ್ರೆ ಐವತ್ತು ಸಾವಿರ ಮ್ಯಾಗ ಹೋದ್ರೆ ಭಾಳ ಚಲೋ. ಬಟ್ ನಲ್ವತ್ತೆಂಟು ಸಾವಿರದ ಎಂಟುನೂರು ಮ್ಯಾಗ ಹೋದ್ರೂ ನಾವು ಅಪ್ ಟ್ರೆಂಡ್ ಸ್ಟಾರ್ಟ್ ಆತಂತ ನಾವು ಅನ್ಬೋದು. ತಿಳಿದ್ರೆ ವೀಕ್ಷಕರೇ, ಇವೆಲ್ಲ ಇಂಪಾರ್ಟೆಂಟ್ ಲೆವೆಲ್ಗಳ ನಿಮ್ದು ತಲೆಯಾಗಿರಲಿ. ಈಗ ಬರೀ ಕ್ರೂಡ್ ಆಯಿಲ್ ಪ್ರೈಸ್ ನೋಡೋಣ. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ಬೋದು ವೀಕ್ಷಕರೇ, ಎಪ್ಪತ್ತರದ ಒಳಗನೆ ಐತಿ. ಇದು ಪಾಸಿಟಿವ್ ಆಗ್ತೈತಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಗೋಲ್ಡ್ ಪ್ರೈಸ್ ನೋಡ್ಬೋದು ವೀಕ್ಷಕರೇ, ಮತ್ತೆ ನ್ಯೂ ಹೈ ಹೊಡೆದೈತಿ gold price. Gold price current ninety thousand seven hundred ಅಂತಂದ್ರೆ ತೊಂಬತ್ತು ಸಾವಿರ ಮ್ಯಾಗ ಗೋಲ್ಡ್ ಹೋತ.
ಗೋಲ್ಡ್ ಪ್ರೈಸ್ ಹಿಂಗೆ ಈ ಥರ ಏರ್ಕೊಂತಾನೆ ಹೋಗ್ತೈತಿ. ಯಾವಾಗಿನ ತನಕ ನಮ್ಮ stock market ಬೀಳ್ಕೊಂತ ಹೋಗ್ತೈತಿ. ಯಾವಾಗ ನಮ್ಮ stock market ಇದೇನು ಬೀಳತೈತಿ ವೀಕ್ಷಕರೇ, ಅದು ತಡದ್ ಮತ್ತೆ ಏರಕ್ಕೆ ಸ್ಟಾರ್ಟ್ ಆಗ್ತೈತಿಲ್ಲ ರೀ, ಅವಾಗ ಗೋಲ್ಡ್ ಪ್ರೈಸಸ್ ಸ್ವಲ್ಪ ಕಡಿಮೆ ಬರೋ ಸಾಧ್ಯತೆ ಹೆಚ್ಚೈತಿ. ಬಟ್ ಈಗ ಸದ್ಯ ಮಾರ್ಕೆಟ್ನಾಗ ಬೇರಿಶ್ನೆಸ್ ಐತಿ, ಅದ ಕಾರಣ ಗೋಲ್ಡ್ ಪ್ರೈಸ್ ಕಂಟಿನ್ಯೂ ಏರ್ಕೊಂತ ಹೋಗತೈತಿ. ಇದೇನು ವೀಕ್ಷಕರೇ ಒಂದು ಲಕ್ಷಕ್ಕೆ ಟಚ್ ಆಗೋದು ಏನು ಭಾಳ ಏನಿಲ್ಲ ಈ ವರ್ಷನಾಗ, ಅದ್ರ ಮ್ಯಾಗು ನಿಮ್ದ ಕಣ್ಣಿರ್ಲಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಡಾಲರ್ ಇಂಡೆಕ್ಸ್ ನೋಡ್ಬೋದು ನೀವು. ಡಾಲರ್ ಇಂಡೆಕ್ಸ್ ನೂರ ಮೂರಕ್ಕನ ತಡೆದೈತಿ. ಚಲೋ ವೀಕ್ಷಕರೇ, ಇದೊಂದು ಪಾಸಿಟಿವ್. ನೂರದ ಕೆಳಗೆ ಬಂದ್ರೆ ಇನ್ನೂ ಪಾಸಿಟಿವ್ ಆಗ್ತೈತಿ, ಇನ್ನು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಚಲೋ ಅಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ ನೋಡ್ಬೋದು, one dollar is equal to eighty six point nine five rupees ಅಂತಂದ್ರೆ ಏಯ್ಟಿ ಸೆವೆನ್ ರುಪೀಸ್ಗನ್ನ ತಡೆದು ಬಿಟ್ಟೈತಿ. ಇದು ಒಂದು ಚಲೋ ಅಂತ ಅನ್ಬೋದು ವೀಕ್ಷಕರೇ. ಈಗ ರುಪೀಸ್ ಮತ್ತು ಡಾಲರ್ ಹೆಚ್ಚು ಏರಿಳಿತಾವತ್ತ ಎಂಬತ್ತೇಳು ರೂಪಾಯಿಕನ್ನ ತಡೆದೈತಿ. ಇದು ಒಂದು ಪಾಸಿಟಿವ್ ಆಗ್ತೈತಿ ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಯು ಎಸ್ the ten years ವೀಕ್ಷಕರೇ ಟ್ರೆಜರಿ ಈಲ್ಡನ್ನು ನೋಡ್ಬೋದು, four point three two percentage ಐತಿ. ಇದು ವೀಕ್ಷಕರೇ ಏನ್ರೆ ಕಡಿಮೆ ಆತಂತಂದ್ರೆ ಮತ್ತೆ ಎಫ್ ಐ ಸೆಲ್ಲಿಂಗ್ ನಮ್ಮ ದೇಶನಾಗ ಕಡಿಮೆ ಆಗ್ತೈತಿ. ಅನಾನ ವೀಕ್ಷಕರೇ ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕು. ಬಿಟ್ಕಾಯಿನ್ ಪ್ರೈಸ್ ನೋಡ್ಬೋದು ವೀಕ್ಷಕರೇ, eighty four thousand two hundred and ninety one dollar ಐತಿ. ಬಿಟ್ಕಾಯಿನ್ ವೀಕ್ಷಕರಿಗೆ ಕಂಟಿನ್ಯೂ ಬೀಳ್ಕೊಂತನ ಬರತೈತಿ. ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕು. ತೇತ್ರಿ ವೀಕ್ಷಕರೇ ವೀಕ್ಷಕರೇ ಇದ್ದ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಈ ಸಂಡೇ ಫ್ರೀ ಇದ್ದೀರಿ ಅಂತಂದ್ರೆ ವೀಕ್ಷಕರೇ, ನಾನು ಹಳೆ ವಿಡಿಯೋಗಳನ್ನು ಹೋಗಿ ನೀವು ನೋಡ್ಬೋದು. ಮತ್ತೊಂದೇನಂತಂದ್ರೆ ನನ್ನ ಸಬ್ಸ್ಕ್ರೈಬರ್ ಅವರ ಎಚ್ ಜಿ ಎಸ್ ಸ್ಟಾಕದ ಬಗ್ಗೆ ಡೀಟೇಲ್ದಾಗ ವಿಡಿಯೋ ಮಾಡಿರಿ ಅಂತ ಕಮೆಂಟ್ ಮಾಡತ್ತಾರ. ವೀಕ್ಷಕರ ಅದ್ರ ಬಗ್ಗೆ ಆಲ್ರೆಡಿ ನಾ ವಿಡಿಯೋ ಮಾಡೀನಿ. ಆ ವಿಡಿಯೋ ನೋಡೋದಿದ್ರೆ ಇಲ್ಲಿ I ಬಟನ್ನ ನೋಡ್ಬೋದು ಅಥವಾ ಡಿಸ್ಕ್ರಿಪ್ಷನ್ನ ಲಿಂಕ್ ಕೊಟ್ಟೇನಿ, ಆ ವಿಡಿಯೋನ ಹೋಗಿ ನೋಡ್ರಿ. ತಿಳಿದ್ರಿ ವೀಕ್ಷಕರೇ ವೀಕ್ಷಕರೇ ಇಷ್ಟೈತೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.